ಶುಭಾಶಯಗಳು ಹಾಗೂ ಬಿ ಎಡ್ ಶಿಕ್ಷಣಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಇವರು ನಮ್ಮ ಶಾಲೆಯಲ್ಲಿ ಎರಡು ತಿಂಗಳು ಕಾಲ ಸೇವೆ ಸಲ್ಲಿಸಿದವರು. ಎರಡು ತಿಂಗಳು ಕಾಲ ಸೇವೆ ಸಲ್ಲಿಸಿದವರು. ಇವ ಇಂದು ನಮ್ಮ ಶಾಲೆ ಬಿಟ್ಟು ಹೋಗುವ ಸಂದರ್ಭ ಬಂದಿದೆ. ಯಾಕಂದರೆ ಅವರು ನಮ್ಮ ಶಾಲೆಗೆ ಉಚಿತವಾಗಿ ನಮಗೆ ಶಿಕ್ಷಣವನ್ನು ಹೇಳಲು ಬಂದಿದ್ದರು. ಅವರು ಇಬ್ಬರು ಸರ್, ಯಾರ್ಯಾರಂದ್ರೆ ಮಲ್ಲಪ್ಪ ಸರ್ ಮತ್ತು ನಿಂಗಪ್ಪ ಸರ್. ಅವರಿಬ್ಬರು ಒಬ್ಬರು ಸಮಾಜ ವಿಜ್ಞಾನ ಹೇಳಿದ್ರೆ ಇನ್ನೊಬ್ಬರು ಕನ್ನಡ ಹೇಳ್ತಿದ್ರು. ಎಷ್ಟು ಚೆಂದಾಗಿ ಹೇಳ್ತಿದ್ರು ಅವರು. ಅವರು ಇಂದು ನಮ್ಮ ಶಾಲೆಗೆ ಬಿಟ್ಟು ಮರಳಿ ತಮ್ಮ ಶಾಲೆಗೆ ಹೊಂಟ್ ಹೊರಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಶಿಕ್ಷಕ ವೃಂದದಿಂದ ಮತ್ತು ಮುದ್ದು ವಿದ್ಯಾರ್ಥಿಗಳಿಂದ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮ.